ಪಶು ಆಸ್ಪತ್ರೆಯ ನೂತನ ಕಟ್ಟಡ ಉದ್ಘಾಟಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಎಪಿಎಂಸಿ ಹತ್ತಿರದ ಸಪ್ಪರದ ಪ್ಲಾಟ್ ಹತ್ತಿರದ ನೂತನ ಪಶು ಆಸ್ಪತ್ರೆಯ ಕಟ್ಟಡವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ್ ಗುರುವಾರದಂದು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ರಾಜ್ಯದಲ್ಲಿ ಅಧಿಕಾರ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷದ ಮೊದಲ ಗುರಿ ಎಂದರೆ ನಮ್ಮ ರೈತರ ಹಿತ ಕಾಪಾಡುವುದು. ನಾನಾಗಲಿ ನಮ್ಮ ಸರ್ಕಾರವಾಗಲಿ ರೈತರ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದೇವೆ ಎಂದು ಶಾಸಕ ವಿಜಯಾನಂದ ಕಾಶಪ್ಪನವರು ಮಾತನಾಡಿದ್ದು ಹೀಗೆ.
ಈ ರಾಜ್ಯದಲ್ಲಿ ಏನು ನಮ್ಮ ಸರ್ಕಾರ ಇವತ್ತು ಆಡಳಿತಕ್ಕಿತ್ತು, ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ಯಾವುದೇ ಕುರಿ ಆಗಿರ್ಬೋದು, ಇವತ್ತು ನಮ್ಮ ಎತ್ತುಗಳಾಗಿರ್ಬೋದು, ಆಕಳುಗಳಾಗಿರ್ಬೋದು, ಅಕಾಲಿಕ ಮರಣವನ್ನು ಹೊಂದಿದ್ರೆ ಅದಕ್ಕೆ ಪರಿಹಾರವನ್ನು ಕೊಡುವಂಥದ್ದು ಕೂಡ ರೈತರಿಗೆ ಇವತ್ತು ಬಹಳ ಕಷ್ಟಪಟ್ಟು ಅವರು ತಮ್ಮ ದನಕರಗಳನ್ನ ಬೆಳೆಸಿರ್ತಾರೆ. ಇವತ್ತು ಅವರಿಗೆ ಏನು ಒಂದು ಕುರಿ ಇವತ್ತೇನು ಅಕಾಲಿಕ ಮರಣವನ್ನು ಹೊಂದಿದ್ರೆ ಅದಕ್ಕೆ 5,000 ರೂಪಾಯಿಯನ್ನ ಕೊಡೋದಕ್ಕೆ ಈಗಾಗಲೇ ಸರ್ಕಾರ ಮತ್ತೆ ಆ ಯೋಜನೆಯನ್ನ ಇವತ್ತು ಪ್ರಾರಂಭಗೊಳಿಸಿದ್ದಾರೆ. ಅದರಂತೆ ಎತ್ತು, ಆಕಳು, ಎಮ್ಮೆ ಕೂಡ ಯಾವ್ದಾದ್ರು ಅಕಾಲಿಕ ಮರಣವನ್ನು ಹೊಂದಿದ್ರೆ ಅದಕ್ಕೂ ಕೂಡ ಇವತ್ತು ಸರ್ಕಾರ ಮುಂದೆ ಬಂದು ಆ ಒಂದು ಯೋಜನೆಯನ್ನು ಕೂಡ ಇವತ್ತು ಮತ್ತೆ ಜಾರಿಗೊಳಿಸಿದಾರೆ ಅನ್ನೋ ಮಾತನ್ನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈ ಹಿಂದಿನ ಸರ್ಕಾರದಲ್ಲಿ ಈ ಎಲ್ಲ ಯೋಜನೆಗಳನ್ನು ಸ್ಥಗಿತಗೊಳಿಸಿದ್ರು. ಕುರಿಗೆ ಅಕಾಲಿಕ ಮರಣವನ್ನು ಹೊಂದಿದ್ರೆ ಆ ಪರಿಹಾರವನ್ನು ಕೊಡುವಂಥದ್ದಕ್ಕೆ ನಿಲ್ಲಿಸಿದ್ರು. ಎತ್ತು, ಆಕಳ ಕರ, ಯಾವ ದನಕರಗಳಿಗೆ ಇವತ್ತೇನು ಅಕಾಲಿಕ ಮರಣ ಆದ್ರೆ ಅವಕ್ಕೆ ಸರ್ಕಾರ ಒಂದು ರೈತರಿಗೆ ಒಂದು
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಶು ವೈದ್ಯಕೀಯ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಶಿವಾನಂದ ಕರಡಿಗುಡ್ಡ, ಡಾಕ್ಟರ್ ಎಸ್.ಎಚ್. ಅಂಗಡಿ, ಡಾಕ್ಟರ್ ಎಸ್.ಪಿ. ಬೇನಾಳ್, ಡಾಕ್ಟರ್ ಸಿ.ಜಿ. ಹಿರೇಮಠ, ಡಾಕ್ಟರ್ ಶಂಕರಗೌಡ, ಡಾಕ್ಟರ್ ಶರಣಬಸವ, ಸಂಗಮೇಶ್ ಅಂಗಡಿ, ನಗರಸಭೆ ಸದಸ್ಯ ಸುರೇಶ್ ಜಂಗ್ಲಿ, ಕಾಂಗ್ರೆಸ್ ಮುಖಂಡ ಬಸವರಾಜ್ ಜಾಲಿಹಾಳ್, ಮಲ್ಲು ಮಡಿವಾಳರ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಭೀಮಣ್ಣ ಗಾಣಿಗೇರ್, ಇಳಕಲ್.